ನೋಡಿ, ನಾನು ಹಲಸಿನಕಾಯಿ ಮರದ ಹತ್ರ ಹೋಗಿ ಎಳೆಯದಾಗಿರೋದು ಒಂದು ಕಾಯಿನ ಕಿತ್ಕೊಳ್ತಾ ಇದ್ದೀನಿ. ನೋಡಿ, ಹಾಲು ಹೇಗೆ ಸೋರ್ತದೆ. ಈ ಹಾಲನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ತಗೊಬಂದಿದ್ದೀನಿ. ಇದನ್ನು ಕ್ಲೀನಾಗಿ ಎಣ್ಣೆ ಮೇಲೆ ಚಾಕುಗೆ ಸವರ್ಕೊಳ್ತಿದ್ದೀನಿ. ಸವರ್ಕೊಂಡು ತುದಿನ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಆ ಮುಳ್ಳು ಮುಳ್ಳಿರೋದೆಲ್ಲ ಸ್ವಲ್ಪ ಚೆನ್ನಾಗಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ. ಅದನ್ನು ಸ್ವಲ್ಪ ಜಾಸ್ತಿ ಕ್ಲೀನಾಗಿ ಕಟ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಸ್ವಲ್ಪ ನಾರು ನಾರು ಆ ತೊಗಟು ಮುಳ್ಳಿನ ಅಂಶ ಹಂಗೆ ಇದ್ದೋದ್ರೆ ಚೆನ್ನಾಗಿರೋದಿಲ್ಲ. ಆದಷ್ಟು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ಕ್ಲೀನ್ ಕ ಕ್ಲೀನಾಗಿ ಕಟ್ ಮಾಡ್ಕೊಂಡ ಗ್ರೀನ್ ಇದೆಯಲ್ಲ, ಆ ಗ್ರೀನನ್ನೆಲ್ಲ ಕಟ್ ಮಾಡ್ಕೋಬೇಕು. ಆ ಕಟ್ ಮಾಡ್ಕೊಳ್ಳೋದ್ರಿಂದ ವೈಟ್ ಏನಿದೆಯೋ ವೈಟ್ ಲೇಯರು ಅಷ್ಟು ಮಾತ್ರ ನಮಗಿರಬೇಕು. ಹಂಗಿದ್ರೆ ಮಾತ್ರ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಈ ಥರ ಕ್ಲೀನಾಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನೋಡಿ, ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಆ ಗ್ರೀನ್ ಲೇಯರ್ ಏನಿದೆಯೋ ಸ್ವಲ್ಪ ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ನೀವು ಅದನ್ನೇನಾದರೂ ಬಿಟ್ಟಿದ್ದೀರಾ ಅಂದರೆ ನಿಮಗೆ ತಿನ್ನೋದಕ್ಕಂತೂ ಆಗೋದಿಲ್ಲ, ಅಷ್ಟು ಇದಾಗಿರುತ್ತೆ ಅದು ಮುಳ್ಳು ಮುಳ್ಳಿನ ಅಂಶ. ಸೊ ವೈಟ್ ಲೇಯರ್ ಏನಿದೆಯೋ ಅಷ್ಟು ಮಟ್ಟಿಗೆ ಬರೋವರೆಗೂ ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ನಾವು ಸೆಂಟ್ರಿಗೆ ಈ ಥರ ಕಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಹೋಲ್ ಕಟ್ ಮಾಡಿಕೊಂಡು ಆ ಮಧ್ಯದಲ್ಲಿ ದಿಂಡು ಇರುತ್ತಲ್ವ, ಆ ದಿಂಡನ್ನ ತೆಗ್ದಾಕ್ಬೇಕು. ಆ ದಿಂಡನ್ನ ತೆಗ್ದು ಮಾ ಈ ಥರ ದಿಂಡನ್ನ ತೆಗ್ದಾಕ್ಬೇಕು. ನೀವೇನಾದರೂ ಇದೇ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನು ಮಾಡೋ ಸಿಂಪಲ್ ಆದ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕು. ಇದೇ ಥರ ಎಲ್ಲನೂ ಹೆಚ್ಕೊಳ್ಳೋಣ ಸಣ್ಣಕ್ಕೆ. ನಾನು ನಿಮ್ಮ ಚಿನ್ನದ ನಾಡಿನ ಚಿನ್ನದಂತ ಹುಡುಗ, ಏನಂತೀರಾ? ಈಗ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಳ್ತೀನಿ ಒಂದು ಪಾತ್ರೆಗೆಲ್ಲ ಹಾಕ್ಕೊಂಡಿದ್ದೀನಿ ಹೋಳುಗಳನ್ನ. ಮೈದಾ ಹಿಟ್ಟು ಸ್ವಲ್ಪ, ಕಾರ್ನ್ಫ್ಲವರ್ ಸ್ವಲ್ಪ, ನೋಡಿ ಚಕ್ಕೆ ಲವಂಗ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವು ಸ್ವಲ್ಪ, ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ನೀವು ನೋಡ್ತಿದ್ದೀರಾ ಏಮು ಚಾಟ್ಲಿಯಲ್ಲಿ jackfruit ಕಬಾಬ್. ಸಾಲ್ಟ್ ಹಾಕ್ಕೊಳ್ತಿದ್ದೀನಿ. ಸಾಲ್ಟ್ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಮೆಣಸಿನ ಪುಡಿ ಹಾಕ್ಕೊಳ್ತಿದ್ದೀನಿ. ಮೆಣಸಿನ ಪುಡಿ ನೀವು ಖಾರ ತಿನ್ನೋಂಗಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಈಗ ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಕಲರ್ ಹಾಕ್ಕೊಳ್ತಿದ್ದೀನಿ, ಕಲರ್ ಚೆನ್ನಾಗಿ ಬರಬೇಕು ಅದರಿಂದ. ಸೊ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಂಡು ಮೇಲೆ ಇನ್ನೊಂದು ಚೂರು ಉಪ್ಪು ಸಾಕಾಗಲಿಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹ್ಞೂ ಈಗ ಧನಿಯಾ ಪುಡಿ ಸ್ವಲ್ಪ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಕೊಂಡು ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಟು ಮತ್ತೆ ಬಿಸಿ ಬಿಸಿಯಾಗಿ ಎಣ್ಣೆ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇವಲ್ಲಿ ಇರಬೇಕು. ಒಂದೊಂದೇ ಹಾಕ್ಕೊಂಡು ಸ್ಲೋ ರೋಸ್ಟ್ ಮಾಡಿಕೊಂಡು ತಿಂತಾ ಇದ್ರೆ ಕಬಾಬ್ ಇದ್ರ ಮುಂದೆ ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ ಗುರು. ಅಷ್ಟು ಫ್ಲೇವರ್ಫುಲ್ ಆಗಿದೆ, ಅಷ್ಟು ಕಲರ್ಫುಲ್ ಆಗಿದೆ. ನೀವು ಮನೇಲಿ ಇದನ್ನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಸೀಸನ್ ಆಗಿರೋದ್ರಿಂದ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ನನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಇದೇ ರೀತಿ ನನ್ನ ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ನೋಡಿ, ಇದೇ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ಲೋ ರೋಸ್ಟ್ ಮಾಡ್ಕೊಳ್ಳೋಣ.
ನಾವು ಯಾವುದೇ ಅಡುಗೆ ಆಗಲಿ ಪ್ರೀತಿಯಿಂದ ಮಾಡಿದ್ರೆ ಸಿಂಪಲ್ ಆಗಿರೋ ಅಡುಗೆನೂ ಸೂಪರ್ ಆಗಿರುತ್ತೆ, ಏನಂತೀರಾ?
వస్తావా?
ಇವಾಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ ಚೆನ್ನಾಗಿ, ಗರಿ ಗರಿಯಾಗಿ ನೋಡಿ ಈ ಥರ ಮೇಲೆ ತೇಳ್ಬೇಕೆಲ್ಲ. ತೇಲಿದೆ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಇದನ್ನೆಲ್ಲ ತಗೊಂಡು ಆಯಿಲ್ ಡ್ರೈನ್ ಮಾಡ್ಕೊಳ್ಳೋಣ ಒಂದು ಐದು ನಿಮಿಷ. ಈಗ ಮೇಲೆ ಗಾರ್ನಿಷ್ ಮಾಡೋಕ್ಕೆ ಕರ್ಬೇವು ಸೊಪ್ಪನ್ನ ಹಂಗೆ ಇನ್ಕಿನ ಸಹಿತ ಹಾಕಿ ತಗೊಳ್ತಿದ್ದೀನಿ.
ಹ್ಮ್ ಅದೆಲ್ಲ.
ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಎಲ್ಲ ನಮ್ಮ ಗಿಡದಲ್ಲೇ ಇರೋದ್ರಿಂದ ಫ್ರೆಶ್ ಆಗಿರುತ್ತೆ. ಮಸಾಲ ಯಾವುದು ನಾನು ಹೊರಗಡೆ ತಗೊಳ್ಳಲ್ಲ, ಎಲ್ಲ ನಾನೇ ಮಾಡ್ಕೊಳ್ತೀನಿ. ಇದು ಕಬಾಬ್ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಮೇಲೆ ಲೆಮನ್ ಹಾಕ್ಕೊಂಡು ಮೇಲೆ ಸುಮ್ಮನೆ ಹಂಗೆ ಗರಂ ಮಸಾಲ ಸ್ವಲ್ಪ ಹಾಕ್ಕೊಂಡು ಈರುಳ್ಳಿ ಜೊತೆ ತಿಂತಿದ್ರೆ ಅಬ್ಬಬ್ಬಬ್ಬಬ್ಬಬ್ಬ, ಇದರ ರುಚಿ ಅಂತೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಾನಂತೂ ಮೈ ಮರ್ತೋದೆ ಗುರು.
ಬಸ್.
ಇದೇ ನಾನು ಫಸ್ಟ್ ಟೈಮ್ ಮಾಡಿದ್ದು, ಆದರೂ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ, ಇಷ್ಟು ಅದ್ಭುತವಾಗಿರುತ್ತೆ ಟೇಸ್ಟು ಅಂತ. ನೋಡಿ ಈಗ ರುಚಿ ನೋಡೋಣ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಾನಂತೂ ಎಕ್ಸ್ಪೆಕ್ಟು ಮಾಡಿಲ್ಲ. ಇದು ನಿಜ ಕಬಾಬ್ ಹೆಂಗಿದೆಯೋ ಅದೇ ಥರ ಇದೆ. ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ಗೆ out of hundred hundred percent kebab ಥರನೇ ಇದೆ ಗುರು. ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. Thanks for watching.